ಪ್ರತಿಯೊಬ್ಬ ಅಂದರೆ ನಮ್ಮ ಭಾರತದಲ್ಲಿ ಮೆಜಾರಿಟಿ ಫ್ಯಾಮಿಲೀಸ್ ಇರೋದೇ ಮಿಡಲ್ ಕ್ಲಾಸ್ ಫ್ಯಾಮಿಲೀಸು. ನಮ್ಮೆಲ್ಲರ ಪ್ರತಿಯೊಬ್ಬ ಸ್ಟ್ರಗಲ್ನ ತುಂಬ ಅಚ್ಚುಕಟ್ಟಾಗಿ ಸಿನಿಮಾನಲ್ಲಿ ತೋರಿಸಿದ್ದಾರೆ. ಒಂದು ಫ್ರೆಂಡ್ಶಿಪ್ ವ್ಯಾಲ್ಯೂಸ್ ಆಗಿರ್ಬೋದು ಅಥವಾ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಸ್ಟ್ರಗಲ್ಸ್ ಆಗಿರ್ಬೋದು, ಹಾಗೆ ಆ ಎರಡು ಕ್ಲಾಸ್ ಡಿಫ್ರೆನ್ಸು, ಮಿಡಲ್ ಕ್ಲಾಸು ಮತ್ತು ಫಿನಾನ್ಷಿಯಲಿ ರಿಚ್ ಇರೋವಂಥ ಫ್ಯಾಮ್ಲೀಸ್, ಅವ್ರಿಗಿರೋವಂಥ ಪ್ರಿವಿಲೇಜಸ್ಸು, ದುಡ್ಡಿಂದ ಏನು ಬೇಕಾದರೂ ನಾನು ಸಾಧನೆ ಮಾಡ್ಬೋದು ಅನ್ನೋವಂಥ ಒಂದು ಮೂಢತನ, ಇದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಪ್ರತಿ ಸಲ ತೇಜು ಬೆಳವಾಡಿ ಅವರು ಸ್ಕ್ರೀನ್ ಮೇಲೆ ಬಂದಾಗ ಒಂದು ಫ್ರೆಶ್ ಬ್ರೀಸ್ ಅಂತ ಅನ್ಸುತ್ತೆ, ಅಷ್ಟು ಚಂದವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ತೇಜು. ಆ್ಯಂಡ್ ಅಫ್ಕೋರ್ಸ್ ರಾಕೇಶ್ ಅವ್ರಿಗೆ ಬಹುಶಃ ಅದೊಂದು ಕಮ್ಬ್ಯಾಕ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು, ಅಷ್ಟು ಚಂದ ಅವ್ರು ಆ್ಯಕ್ಟಿಂಗ್ ಮಾಡಿದ್ದಾರೆ. ಎವ್ರಿಬಡಿ ಶೈನ್ ಆಗಲಿ, ಆಮೇಲೆ ಮಧ್ಯದಲ್ಲಿ ನಮ್ಮ ಪ್ರೊಡ್ಯೂಸರ್ ಶ್ವೇತಾ ಅವ್ರದ್ದು ಕಾಣಿಸ್ಕೊಳ್ಳುವಂಥ ಕ್ಯಾಮಿಯೋ ಆಗಿರ್ಬೋದು, ಹಾಗೆ ನಾಗರಾಜ್ ಅವರು ಡಿರೆಕ್ಟರ್ ಅವರು ಕೂಡ ಒಂದು ಕ್ಯಾಮಿಯೋ ಬಂದು ಹೋಗ್ತಾರೆ. ಓವರ್ ಆಲ್ ಒಂದು ಸ್ಟೋರಿ ಬ್ಯೂಟಿಫುಲ್ ಆಗಿ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥ ಒಂದು ಕತೆ. ಆ್ಯಂಡ್ ಅದ್ರ ಜೊತೆನಲ್ಲಿ ಹೇಳಕ್ ಹೊರಟಿರುವಂಥ ಮೆಸೇಜ್ ಕೂಡ ಅಷ್ಟೇನೆ ಈಗಿನ ಜನ್ರೇಷನ್ಗೆ ತುಂಬ ಆ್ಯಪ್ಟ್ ಅಂತ ಅನ್ಸುತ್ತೆ. ಈ ಪಾರ್ಟಿ ಕಲ್ಚರ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಬಹುಶಃ ತುಂಬ ಆ್ಯಪ್ಟ್ ಅಂತ ಅನ್ಸುತ್ತೆ ಅವ್ರು ಹೇಳಕ್ ಹೊರಟಿರುವಂಥ message. So all the very best ಮರ್ಯಾದೆ ಪ್ರಶ್ನೆಗೆ. ನೀ ಏನಾದ್ರು ಹೇಳಕ್ಕಿದೆಯಾ?
Just add to that, ತುಂಬ ಗ್ರಿಪ್ಪಿಂಗ್ ಆಗಿ ಮಾಡಿದಾಗ ಒಂದು ಕಾಂಟೆಂಟ್ ಸಿನಿಮಾನ ಖಂಡಿತವಾಗ್ಲೂ ಇದನ್ನ ಜನ ನೋಡ್ತಾರೆ ಅಂತೇಳಿ ಅನ್ಸುತ್ತೆ. It is not exactly the mass mass movies ಅನ್ನೋದು, ಬಟ್ ಇದು ಖಂಡಿತವಾಗ್ಲೂ ಜನ ನೋಡಬೇಕು, ಆ ಥಿಯೇಟ್ರಲ್ಲಿ ಆ ಪ್ರೆಸೆನ್ಸ್ ಇರಬೇಕು. ಆ್ಯಂಡ್ ಯಾಕೆಂದರೆ ಇದು ನನ್ಗೆ ತುಂಬ ಕನೆಕ್ಟ್ ಆಯಿತು. ಈವನ್ ಫ್ರೆಂಡ್ಶಿಪ್ ಆಗಲಿ, ಫ್ಯಾಮಿಲಿ ವ್ಯಾಲ್ಯೂಸ್ ಆಗಲಿ, ಅಥವಾ ಅದನ್ನು ಆ ಸಣ್ಣ ಸಣ್ಣ ಸಟಲ್ನೆಸ್ಸನ್ನು ತೋರಿಸಿರೋದ್ರಲ್ಲಿ ಡೈರೆಕ್ಟರ್ ಗೆದ್ದಿದ್ದಾರೆ. ಸೊ ಅಫ್ಕೋರ್ಸ್ ತಾರಾಗಣದ ಬಗ್ಗೆ ನಾನು ಮಾತಾಡೋ ಪ್ರಶ್ನೆನೇ ಇಲ್ಲ, ಯಾಕೆಂದರೆ ಅದು ಮರ್ಯಾದೆ ಪ್ರಶ್ನೆ. Thank you.
ಪ್ರತಿಯೊಬ್ಬ ಅಂದರೆ ನಮ್ಮ ಭಾರತದಲ್ಲಿ ಮೆಜಾರಿಟಿ ಫ್ಯಾಮಿಲೀಸ್ ಇರೋದೇ ಮಿಡಲ್ ಕ್ಲಾಸ್ ಫ್ಯಾಮಿಲೀಸು. ನಮ್ಮೆಲ್ಲರ ಪ್ರತಿಯೊಬ್ಬ ಸ್ಟ್ರಗಲ್ನ ತುಂಬ ಅಚ್ಚುಕಟ್ಟಾಗಿ ಸಿನಿಮಾನಲ್ಲಿ ತೋರಿಸಿದ್ದಾರೆ. ಒಂದು ಫ್ರೆಂಡ್ಶಿಪ್ ವ್ಯಾಲ್ಯೂಸ್ ಆಗಿರ್ಬೋದು ಅಥವಾ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಸ್ಟ್ರಗಲ್ಸ್ ಆಗಿರ್ಬೋದು, ಹಾಗೆ ಆ ಎರಡು ಕ್ಲಾಸ್ ಡಿಫ್ರೆನ್ಸು, ಮಿಡಲ್ ಕ್ಲಾಸು ಮತ್ತು ಫಿನಾನ್ಷಿಯಲಿ ರಿಚ್ ಇರೋವಂಥ ಫ್ಯಾಮ್ಲೀಸ್, ಅವ್ರಿಗಿರೋವಂಥ ಪ್ರಿವಿಲೇಜಸ್ಸು, ದುಡ್ಡಿಂದ ಏನು ಬೇಕಾದರೂ ನಾನು ಸಾಧನೆ ಮಾಡ್ಬೋದು ಅನ್ನೋವಂಥ ಒಂದು ಮೂಢತನ, ಇದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಪ್ರತಿ ಸಲ ತೇಜು ಬೆಳವಾಡಿ ಅವರು ಸ್ಕ್ರೀನ್ ಮೇಲೆ ಬಂದಾಗ ಒಂದು ಫ್ರೆಶ್ ಬ್ರೀಸ್ ಅಂತ ಅನ್ಸುತ್ತೆ, ಅಷ್ಟು ಚಂದವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ತೇಜು. ಆ್ಯಂಡ್ ಅಫ್ಕೋರ್ಸ್ ರಾಕೇಶ್ ಅವ್ರಿಗೆ ಬಹುಶಃ ಅದೊಂದು ಕಮ್ಬ್ಯಾಕ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು, ಅಷ್ಟು ಚಂದ ಅವ್ರು ಆ್ಯಕ್ಟಿಂಗ್ ಮಾಡಿದ್ದಾರೆ. ಎವ್ರಿಬಡಿ ಶೈನ್ ಆಗಲಿ, ಆಮೇಲೆ ಮಧ್ಯದಲ್ಲಿ ನಮ್ಮ ಪ್ರೊಡ್ಯೂಸರ್ ಶ್ವೇತಾ ಅವ್ರದ್ದು ಕಾಣಿಸ್ಕೊಳ್ಳುವಂಥ ಕ್ಯಾಮಿಯೋ ಆಗಿರ್ಬೋದು, ಹಾಗೆ ನಾಗರಾಜ್ ಅವರು ಡಿರೆಕ್ಟರ್ ಅವರು ಕೂಡ ಒಂದು ಕ್ಯಾಮಿಯೋ ಬಂದು ಹೋಗ್ತಾರೆ. ಓವರ್ ಆಲ್ ಒಂದು ಸ್ಟೋರಿ ಬ್ಯೂಟಿಫುಲ್ ಆಗಿ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥ ಒಂದು ಕತೆ. ಆ್ಯಂಡ್ ಅದ್ರ ಜೊತೆನಲ್ಲಿ ಹೇಳಕ್ ಹೊರಟಿರುವಂಥ ಮೆಸೇಜ್ ಕೂಡ ಅಷ್ಟೇನೆ ಈಗಿನ ಜನ್ರೇಷನ್ಗೆ ತುಂಬ ಆ್ಯಪ್ಟ್ ಅಂತ ಅನ್ಸುತ್ತೆ. ಈ ಪಾರ್ಟಿ ಕಲ್ಚರ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಬಹುಶಃ ತುಂಬ ಆ್ಯಪ್ಟ್ ಅಂತ ಅನ್ಸುತ್ತೆ ಅವ್ರು ಹೇಳಕ್ ಹೊರಟಿರುವಂಥ message. So all the very best ಮರ್ಯಾದೆ ಪ್ರಶ್ನೆಗೆ. ನೀ ಏನಾದ್ರು ಹೇಳಕ್?
Just add to that, ತುಂಬ ಗ್ರಿಪ್ಪಿಂಗ್ ಆಗಿ ಮಾಡಿದಾಗ ಒಂದು ಕಾಂಟೆಂಟ್ ಸಿನಿಮಾನ ಖಂಡಿತವಾಗ್ಲೂ ಇದನ್ನ ಜನ ನೋಡ್ತಾರೆ ಅಂತೇಳಿ ಅನ್ಸುತ್ತೆ. It is not exactly the mass mass movies ಅನ್ನೋದು, ಬಟ್ ಇದು ಖಂಡಿತವಾಗ್ಲೂ ಜನ ನೋಡಬೇಕು, ಆ ಥಿಯೇಟ್ರಲ್ಲಿ ಆ ಪ್ರೆಸೆನ್ಸ್ ಇರಬೇಕು. ಆ್ಯಂಡ್ ಯಾಕೆಂದರೆ ಇದು ನನ್ಗೆ ತುಂಬ ಕನೆಕ್ಟ್ ಆಯಿತು. ಈವನ್ ಫ್ರೆಂಡ್ಶಿಪ್ ಆಗಲಿ, ಫ್ಯಾಮಿಲಿ ವ್ಯಾಲ್ಯೂಸ್ ಆಗಲಿ, ಅಥವಾ ಅದನ್ನು ಆ ಸಣ್ಣ ಸಣ್ಣ ಸಟಲ್ನೆಸ್ಸನ್ನು ತೋರಿಸಿರೋದ್ರಲ್ಲಿ ಡೈರೆಕ್ಟರ್ ಗೆದ್ದಿದ್ದಾರೆ. ಸೊ ಅಫ್ಕೋರ್ಸ್ ತಾರಾಗಣದ ಬಗ್ಗೆ ನಾನು ಮಾತಾಡೋ ಪ್ರಶ್ನೆನೇ ಇಲ್ಲ, ಯಾಕೆಂದರೆ ಅದು ಮರ್ಯಾದೆ ಪ್ರಶ್ನೆ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.